ತಮ್ಮ ಬಗ್ಗೆ ಹೇಳಲೇಬೇಕು. Captain of the ship, director, first time, but ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರೆ ಈ ರೀತಿ ಎಕ್ಸ್ಪೆಕ್ಟ್ ನೀವು ಮಾಡಿದ್ರ ಅವ್ರನ್ನ?
S S ನನಗೆ ಅವನ ಬಗ್ಗೆ ಅವನ ಕೆಲಸ ಗೊತ್ತಿತ್ತು. ನನಗೆ ಅವನ ಕೆಲಸ ಇಷ್ಟ ಆಗೇನೆ ನಾನು ಮನೆಯವನಾಗಿದೆ. ಅಂದ್ರೆ ಅಂದ್ರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಅಷ್ಟೇ ಗೊತ್ತು ನನಗೆ. ಅವ್ನ ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಸಿನ ಜೊತೆಗಿರೋ ನೋಡೋಣ, ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿ ಅಂತ ಶುರುವಾಗಿದ್ದ ಜರ್ನಿ ಮಫ್ತಿ ಸಿನಿಮಾ ಸೆಟ್ಟಲ್ಲಿ. ಅವನ ಕಾರ್ಯವೈಖರಿ, ಅವನ ಕರ್ತವ್ಯ ನಿಷ್ಠೆ, ಅವನ the way he dreams, the way he visualises ಎಲ್ಲವೂ ನನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಅಂಡ್ ಆ ನಂಬಿಕೆಯಿಂದನೇ ಅವನ ಕತೆ ಒಂದ್ಸಲಿ ನರೇಟ್ ಮಾಡ್ದ ಅಷ್ಟೇ, ಮಗ ಮಾಡು, ಇನ್ನು ಅಂದ್ರೆ ನನಗೇನೋ ಕ್ವಶನ್ಸ್ ಇದ್ರೆ ಕೇಳ್ತೀನಿ, ಬಿಟ್ರೆ ಇದು ನಿನ್ನ ಶೋ, ಮಾಡು, ನೀನ್ ನಿನ್ನ ಡೈರೆ ನೀನ್ ನನ್ನ ಡೈರೆಕ್ಟ್ರು, ನಾನು ನಿನ್ನ ಆರ್ಟಿಸ್ಟ್ ಅಷ್ಟೇ, ತಮ್ಮ ಅಣ್ಣ ಪಕ್ಕಕ್ಕಿಟ್ಕೊಳ್ಳೋಣ.
ಸ್ಟೆಫಿ ಬಗ್ಗೆ?
ಸ್ಟೆಫಿ ಅಂದ್ರೆ ನೋಡಿದ್ರಿಲ್ಲ ನೀವು ಸಿನಿಮಾನ, ಈ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡುತ್ತೆ ಅಂದ್ರೆ ಏ ವಾವ್. ನನಗೆ ತುಂಬಾ ಡೌಟ್ ಇದ್ದಿದ್ದು ಸ್ಟೆಫಿ ಮೇಲೆ ಇಡೀ ಸಿನಿಮಾ ಶುರು. ಬಾಕಿಯವರೆಲ್ಲರ ಬಗ್ಗೆನೂ ತುಂಬಾ ಕಾನ್ಫಿಡೆಂಟ್ ಆಗಿದ್ದೆ. ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ. ಅಂದ್ರೆ ಸಮಸ್ಯೆ ಆಸ್ ಇನ್ ನಾನು ತುಂಬಾ ಎಮೋಷನಲಿ ಒಂದಷ್ಟು ಸೀಕ್ವೆನ್ಸ್ಗಳಿದಾವೆ ಇದರಲ್ಲಿ, ಅದನ್ನ ಲೀಡ್ ಮಾಡೋಕ್ಕೆ ಭಾಷೆ ಗೊತ್ತಿದ್ರೆ ಸಹಾಯ ಆಗುತ್ತೆ. ಭಾಷೆ ಗೊತ್ತಿಲ್ಲದೆ ಇರೋರು ಆಕ್ಟ್ ಮಾಡಬಾರ್ದು ಅಂತಲ್ಲ, ಭಾಷೆ ಗೊತ್ತಿದ್ರೆ ತುಂಬಾ ಒಂದ್ ಸ್ವಲ್ಪ ಈಸಿ ಆಗ್ಬೋದೇನೋ ಪುಲ್ ಆಫ್ ಮಾಡಕ್ಕೆ. ಅಂಡ್ ಯಾವ್ದು ಒಂದು ಶೋಲ್ಡರ್ ಕ್ಯಾಂಡಿ ರೋಲ್ ಅಲ್ಲ, ಮರ ಸುತ್ತೋ ಟೈಪ್ ಅಲ್ಲ, ಇಡೀ ಸಿನಿಮಾ ಕ್ಯಾರಿ ಆಗುವಂತಹ ಒಂದು ಅಮೇಸಿಂಗ್ ಕ್ಯಾರೆಕ್ಟರ್ ಅದು. ಆ ಒಳ್ಳೆ ಕಲಾವಿದರು ಸಿಗಬೇಕು ಅಂತ, ನಾನು ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಕೇಳ್ತಾ ಇದ್ದೆ. ಆರು ಏಳು ತಿಂಗಳು ಹುಡುಕಾಡಿದ್ವಿ. ಬಟ್ ನಮ್ಮ ಡೈರೆಕ್ಟರ್ ನನ್ನ ತಮ್ಮ ಕಡೆಗೆ ಫೈನಲ್ ಮಾಡಿದ ಸ್ಟೆಫಿನ ಪರ್ಫಾರ್ಮೆನ್ಸ್ ನೋಡಿ ಫೈನಲ್ ಮಾಡ್ದ. ನಾನು ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನನ್ ಡೌಟು, ಮಗ ನೋಡು ಇನ್ನೂ ಕಾಲ ಮಿಂಚಿಲ್ಲ, ಒಂದ್ ದಿವ್ಸ ಪರವಾಗಿಲ್ಲ ಸೈಕಲ್ ಹೊಡ್ರೆ ರಿಸ್ಕ್ ಬೇಡ, ತುಂಬಾ ಅಂದ್ರೆ ಕ್ಯಾರೆಕ್ಟರ್ ಹಂಗಿದೆ, ಅಷ್ಟು ಡೆಪ್ತ್ ಇದೆ. ಆ ಕ್ಯಾರೆಕ್ಟರ್ನ ಪುಲ್ ಆಫ್ ಮಾಡಕ್ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು. ಅಂಡ್ ಅದ್ರಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ. ತುಂಬಾ ಅಂದ್ರೆ ಸಿನಿಮಾ ಥ್ರೂ ಔಟ್ ಬರುತ್ತೆ, ಆಲ್ಮೋಸ್ಟ್ ಲೀಡ್ ರೋಲ್ ಅಂದ್ರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ. ಸೊ ಅಂತ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇನೆ ತುಂಬಾ ಖುಷಿ ಪಟ್ಟೆ. ಅಂಡ್ ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದ್ಯಾ ಗುರು ಅಂತ ನಾನು ನನ್ನ ಡೈರೆಕ್ಟರ್ಗೆ ಹೇಳಿ, ಇವತ್ತು ಸಿನಿಮಾ ನೋಡ್ತಿದ್ದಾರೆ ಜನ ಆಕೆ ಜೊತೆಗೆ ಅಂದ್ರೆ ಅವಳ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗಿ ಹೋಗ್ತಾ ಇದಾರೆ. ವಾವ್, ಅಷ್ಟೇ ಅಲ್ಲ, ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು ಆರ್ಟಿಸ್ಟ್ಗೆ. That is it. And so happy for ಅವ್ರು ಇನ್ನೂ ಚೆನ್ನಾಗಿ ಕನ್ನಡ ಕಲಿತು ತುಂಬಾ ಕನ್ನಡ ಸಿನಿಮಾಗಳು ಮಾಡ್ಲಿ ಅನ್ನೋದಷ್ಟೇ ನನ್ನ ಆಶೆ.
ಯಾರಿಗೂ ಮೈಕ್ ಅದು
Thank you, thank you so much sir.